ಯಾಕಮ್ಮ ಬಂದಿದ್ದು? ಅಯ್ಯೋ ನನ್ನ ಮುದ್ದು ಕಂದ, ಒಂದು ಚೂರಂಗೆ ಜರ್ಗೋದ್ ಕಲ್ತು ಬಿಟ್ಟಿದ್ಯಾ? ಎಲ್ಲಿ ನೋಡು ನೀನೆ. ಹಾಂ ಬೈಲೆ ಯಾಕಮ್ಮನೆ ಬಂದಿರೋದು? ಏನು ಸಿಕ್ಕಿದ್ರೆ ಅದೆಲ್ಲ ಬಾಯಿಗೆ ಹಾಕಂತೀಯ ನೀನು. ಓನಮ್ಮ ಓನು. ಏನಮ್ಮ ಮಾಡೋದು? ನಂಗೆ ಕಾಸು ಕೊಡ್ಬೇಕಂತೇಳಿ ಸ್ನೇಹಕ್ಕನು ನಾನು ಎಲ್ಲಿಂದ ಮಗನೇ ತಂದು ಕೊಡೋದು? ಹಾಂ, ಏನು ಬುವ? ಏನೋ ನಿನ್ನ ಮಾತು ನಂಗೆ ಅರ್ಥನೇ ಆಗಲ್ಲ, ಹೋಗಮ್ಮ. ಏನು ಮಾಡೋದು? ಕೆಳಗಡೆ ಬಿಡ್ಬೇಕಾ? ಬೇಡ ಸುಮ್ಮನೆ ರಮ್ಮ, ಬೇಡ ಸುಮ್ಮನೆ. ಅತ್ತೆ ಅತ್ತೆ, ಕಾರುಣ್ಯ ಬಾಮ್ಮ. ಏನ್ ಮಾಡ್ತಿರೋದು ಚಿನ್ಕುರ್ಲಿ? ಓನ ಮಾಡ್ತಿರೋದು ನೀನ ಒದ್ದಕಂದ? ಯಾಕತ್ತೆ ಒಂಥರ ಇದ್ದೀರಲ್ಲ? ಹಾಂ, ಏನು ಇಲ್ಲಮ್ಮ, ಏನು ಇಲ್ಲ, ಇಲ್ಲ ಇಲ್ಲ. ನೀವು ನನ್ನ ಹತ್ರ ಏನೋ ಮುಚ್ಚಿರ್ತಾ ಇದ್ದೀರಾ, ಏನಂತ ಹೇಳ್ಬೇಕು ನೀವು? ಹಾಂ ಕಾರುಣ್ಯ, ನಾನು ಒಂದು ಇಕ್ಕಟ್ಟಿಗೆ ಸಿಕ್ಕಾಕೊಂಬಿಟ್ಟಿದ್ದೀನಮ್ಮ. ಏನಾಯ್ತತೆ? ಏನು ಇಕ್ಕಟ್ಟು? ಒಂದ್ಸತಿ ಸ್ನೇಹ ಊರಿಗೆ ಬಂದಾಗ 80,000 ರೂಪಾಯಿ ನನಗೆ ಎನ್ಸಿಲ್ಲ. ಅವಳಿಗೆ ಎಷ್ಟು ಕೊಟ್ಲು ಅಷ್ಟು ಈಸ್ಕೊಂಡೋಗಿ ನಾನು ಬೀರುವಾಗಿತ್ತೆ. ಅವಳೇ ಹೇಳಿದ್ದು, ಸಾವಿತ್ರಮ್ಮ ನಾನು ಕೇಳಿದಾಗ ಕೊಡಿಯ ನೀನು, ಹಂಗೆ ಇಕ್ಕೋ ಕಾಸು ಅಂತ ಹೇಳಿದ್ಲು. ನನಗಾದ್ರ ಅಂದಾಜು ನೋಡಿದ್ರೆ ಒಂದು 80,000 ರೂಪಾಯಿ ಇರ್ಬೋದೇನೋ ಅಂತ ಅನಿಸ್ತೈತೆ ನಂಗೆ. ಹಾಂ, ಇವಾಗ ಬೆಳಗ್ಗೆ ಬಂದು ನಾನು 1.5 ಲಕ್ಷ ಕೊಟ್ಟಿದ್ನಲ್ಲ, ಆ ದುಡ್ಡು ವಾಪಸ್ ಕೊಡು ಅಂತ ಕೇಳ್ತಾವಳೆ. ಅವಳು 1.5 ಲಕ್ಷ ಕೊಟ್ಟಂಗಿಲ್ಲಮ್ಮ. ಎಂತ ನೋಟಿತ್ತು? 500 500, 200 200 ನೋಟ? ಎಲ್ಲ 500 500 ರೂಪಾಯಿ ನೋಟುಗಳೇ. ಹೌದಾ? ಇರ್ಬೋದು ನೋಡತ್ತೆ. ನನಗೆ ಎಣಿಸ್ಬೇಕಾಗಿತ್ತು ಅಂತ ಅನಿಸ್ತದಮ್ಮ. ನೋಡಿ ಇವಾಗ ಬುದ್ಧಿ ಬಂತು, ಒಬ್ರಿದ್ದಂಗೆ ಒಬ್ರು ಇರಲ್ಲ, ಎಣಿಸ್ಬೇಕಾಗಿತ್ತು ನಾನು ಅಂತ. ನಾನು 80,000 ರೂಪಾಯಿ ಅನ್ಕೊಂಡೇ ಇದ್ದೀನಿ, ಅವಳಿಗೆ ಎಲ್ಲಿಂದ ಬರ್ತದೆ 1.5 ಲಕ್ಷ, 80,000 ರೂಪಾಯಿ ಅಂತ ಅನ್ಕೊಂಡಿದ್ದೀನಿ. ಇವಾಗ ನೋಡಿದ್ರೆ ಇದು ಬಂದು ನನ್ನ ತಲೆ ಮೇಲೆ ಕುತ್ಕೊಂಡಿದೆ. ಏನು ಮಾಡ್ಬೇಕಂತ ನನಗೆ ದಿಕ್ಕೇ ತೋರಿಸ್ತಾ ಇಲ್ಲಮ್ಮ ಕಾರುಣ್ಯ. ಅತ್ತೆ, ಒಂದು ಕೆಲಸ ಮಾಡ್ತೀರಾ? ಹ್ಞೂ ಹೇಳಮ್ಮ, ಹೇಳು. ನಾನು ಏನು ಅವಳು 1 ರೂಪಾಯಿ ದುಡ್ಡನ್ನ ಖರ್ಚು ಮಾಡ್ಕೊಂಡಿಲ್ಲ ನಾನು. ಸರೋಜಮ್ಮನ ಎಲ್ಲಿ? ಚಾರ್ಜಕ್ಕೆ ಹೋಗಿರ್ಬೋದು. ಅಮ್ಮನು ಬಂದಿದ ತಕ್ಷಣ, ಸರೋಜಕ್ಕ ನಿನ್ನ ಕಾಸು ಇಟ್ಕೊಂಡು ಎತ್ತಾ ಇದ್ದಿದ್ದು ನಾನು ನೋಡಿದೆ, ಸುಮ್ಮನೆ ಕಾಸು ಕೊಟ್ಬಿಡು, ಇಲ್ಲಾಂದ್ರೆ ನಾನು ಮಾವನ್ ಕೇಳ್ತೀನಿ, ಹಂಗೆ ಹಿಂಗೆ ಅಂತ ಗಲಾಟೆ ಮಾಡ್ತೀವಿ. ಅಮ್ಮನ್ ನಮ್ಮ ರೂಮಿಗೆ ಬರಲ್ಲಮ್ಮ. ಇಲ್ಲ, ನೀವು ವಿಚಾರಿಸ್ರಿ, ಹೇಳ್ತೀನಿ ನಾನು ಆಮೇಲೆ. ಹೌದಾ? ನೋಡ್ದೋರ್ಕಿನ್ನ ಹೆಚ್ಚಾಗಿ ನೀವು ಹೇಳ್ಬೇಕು ಅಮ್ಮನ್ಗೆ, ಓ ನೋಡ್ಬಿಟ್ಟವಳೆ ಅನ್ನೋ ಕಾನ್ಫಿಡೆನ್ಸ್ ಬರಬೇಕು, ಆ ಥರ ನೀವು ಮಾತಾಡಬೇಕು. ಹೌದಾ? ಎತ್ಕೊಂಡಿರ್ತಾಳೆ ಅಂತೀಯಾ? ಹ್ಞೂ, ಮತ್ತೆ ಎತ್ಕೊಂಡಿರೋದಕ್ಕೆ ತಾನೇ ಕಾಸು ಕಮ್ಮಿ ಆಗಿರೋದು. ನಿನ್ನ ಮೇಲೆ ಯಾರನ್ನ ಕೊಡಲಿ ನಮ್ಮ ಅವ್ರ ಕೈಲೇ ಕೊಟ್ಬಿಟ್ಟು ಎಷ್ಟದೆ ಅಂತ ಹೇಳ್ಬಿಟ್ಟು ಎಣಿಸ್ಬಿಟ್ಟು ಹ್ಞೂ ನಾವು ಇಸ್ಕೊಬೇಕಮ್ಮ, ಇಂಥ ಅಪವಾದಗಳು ಓದ್ಕೊಳಕ್ಕಾಗಲ್ಲ. ಇವಾಗ ಆಗಿದ್ದಾಗೋಯ್ತು. ಸರೋಜಮ್ಮನ್ ಬಂದಿದ ತಕ್ಷಣ ನೀವು ಕೇಳ್ರಿ ನೀವು, ಆಯಿತಾ? ಸರಿ ಅಮ್ಮ ಆಯಿತು, ಒಂದು ಮಾತು ಕೇಳ್ತೀನಿ. ಹಾಂ ಹ್ಞೂ ಸರಿ ಕೇಳಿ. ಆ ನಾಗಪ್ಪನೇ ಯಾರು ದುಡ್ಡು ಎತ್ಕೊಂಡವ್ರೋ ನನ್ನ ಬೀರು ಒಳಗೆ, ಅವ್ರಿಗೆ ಆ ನಾಗಪ್ಪನೇ ಶಿಕ್ಷೆ ಕೊಡ್ತಾನೆ ಅಂತ ಹೇಳ್ರಿ. ಹಾಂ ಹ್ಞೂ ಸರಿ ನಮ್ಮ ಆಯಿತು.
ಲೇ ಶರಣ್ಯ, ಲೇ ಶರಣ್ಯ. ಅಯ್ಯ ಪಾಪ, ಎಲ್ಲ ಕೆಲಸ ಮಾಡ್ಬಿಟ್ಟು ನಿಂತೋತಾಳೆ ನೋಡು. ಪಾಪ ಸಾವುಕಾರ ಮನೆ ಹುಡುಗಿ ಸುಸ್ತಾಗ್ಬಿಟ್ಟದೆ, ಅದಕ್ಕೆ ನಿಂತೋತಾಳೆ. ಹೇಳೋ ಕಂಟಡಿ, ಅಲ್ಲೇ ತೋಟದ ಹತ್ರ ಮಗ ತೊಳ್ಕೊಂಬಂದಿದ್ದೀನಿ, ಒಂದು ತಿಕ್ಕಂಡು ತಿಂತೀನಿ. ಇವಳು ಮಗ ಮುಚ್ಚೋಗ ತಗ. ಇವಳು ಎಗರು ಬಿಟ್ಟೋಗ ಹೋಗು. ಇವಳು ಮುಂಡ ಮಸ್ತು. ನಾನು ಬೆಳಗ್ಗೆ ಗಂಜಿ ಕಾಯಿಸಿರೋ ತಪ್ಲಿಗಳು ಕೂಡ ಹಂಗೆ ಬಿಟ್ಟವಲ್ಲಮ್ಮ, ಅಡುಗೆ ಮನೆಗೆ ಬಂದಿಲ್ಲ ಇವಳು. ನಾನು ಬೆಳಗ್ಗೆ ಹೋದಾಗ ಹೆಂಗಿತ್ತು ಅಡುಗೆ ಮನೆ, ಇವಾಗೂ ಹಂಗೆ ಅದೇ. ಅಯ್ಯೋ ಭಗವಂತ. ಏಯ್ ಲೇ ಹುಡುಗಿ, ಲೇ ಲೇ ಯಾವಳ, ಲೇ ಶರಂಡಿ, ಶರಂಡಿ. ಏ ಹೋಗಮ್ಮ, ಹಗಲೊತ್ತು ನಿದ್ದೆ ಮಾಡಕ್ ಬಿಡಲ್ಲ ಅಂತೇಳಿ ಯಮುನ. ಏ ಹೋಗಮ್ಮ ಅಂತ. ಲೇ ಈ ಕಡೆ ಯಾರು ಯಮುನ? ಹೊಸ್ದಾಗ್ ಕೆಲ್ಸಕ್ಕೆ ಬಂದವಳು ನಮ್ಮ ಮನೆಗ. ಏ ಹೋಗಮ್ಮ, ನಮ್ಮ ಅಮ್ಮನ ಅವಳೆ ನೋಡು ಮಾತಾಡೋದು. ಏ ಕೆಲಸದವರೆಲ್ಲ ನಮ್ಮ ರೂಮಾಗ ಬರ್ತಿರಲ್ಲ, ಯಾಕೆ ನಮ್ಮ ರೂಮೊಳಗೆ ಬರೋದು? ಏ ಹೋಗಮ್ಮ. ನಾನು ಇವಳಗ ಮನೆ ಕೆಲಸದಳ? ನಮ್ಮ ಅಮ್ಮನ ಇರ್ಬೇಕು ಹೋಗಮ್ಮ, ನೀನು ಬೇರೆಯವ್ರ ರೂಮಾಗ ಬರೋ ಬಾಗಿಲು ತಟ್ಟಿ ಬರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ. Hey get lost, get lost old lady, ನಡಿ ಆಚೆ. ಅಮ್ಮ ನೋಡಮ್ಮ, ಯಾರೋ ಕೆಲಸದವಳು ಮನೆಯೊಳಗೆ ಬಂದವಳೆ. ಕೆಲಸದವ್ರು ಏನಿದ್ರು ಬಾಗ್ಲಲ್ಲಿ ನಿಂತ್ಕೊಂಡು ಮಾತಾಡಬೇಕು, ಹಿಂಗೆಲ್ಲ ರೂಮೊಳಗೆ ಬರಬಾರ್ದು. ಅಯ್ಯ ನೀನು ಸೂಪ್ನಾತಿ ಮಕ್ಕಷ್ಟು ಬೆಂಕಿತ್ತು ಹೇಳು. ಎಲ್ಲೇ ಇದೆಯಾ ನೀನು? ಎಲ್ಲ ನಿನ್ ಗಂಡ ಕೈಲಾಸ್ನು? ಲೇ ಅವಳವಳು, ಇವಾಗ ನಿನ್ ಮದುವೆ ಆಗದೆ, ಮದುವೆ ಆಗದೆ ಇಲ್ಲಿ ಬಿದ್ದಿದ್ಯಾ ನಮ್ಮೂರಾಗ ನಮ್ಮನೆಗ? ಎಲ್ಲ ನಿನ್ ಗಂಡು ಎತ್ತದ ನಿನ್ ಗಂಡು? ಅಯ್ಯೋ ಅಜ್ಜಿ ನೀನಾ? ಹ್ಞೂ ನಾನೇ. ನನ್ನ ಗಂಡು ಕೆಲ್ಸ ಕೊಟ್ಟೋದ್ನಜ್ಜಿ. ಹ್ಞೂ ನಾನು ಬೆಳಗ್ಗೆ ಹೇಳ್ಬಿಟ್ಟು ಹೋಗಿದ್ದೆ ತಾನೇ ಅಡುಗೆ ಮಾಡು ಅಂತ, ಏನು ಮಾಡಿಲ್ಲಲ್ಲೇ, ಇಲ್ಲಿ ಕುತ್ಕೊಂಡು ನಿದ್ದೋತಾ ಇದೆಯಾ? ಅಡುಗೆ ಮನೆಗೆ ಹೋದೆ ಬಂದೆ, ಹೋದೆ ಬಂದೆ. ಹ್ಞೂ ಅಡುಗೆ ಮನೆಗೆ ಹೋಗ್ಬಿಟ್ಟು ಬಂದ್ಬಿಟ್ಟು ಅಲ್ಲೇ ಅಡುಗೆ ಆಗೋಗ್ಬಿಡ್ತದ? ಎಲ್ಲ ಅಡುಗೆ ಮಾಡಿರೋದು ನೀನು? ಅಜ್ಜಿ ನಂಗೆ ಅಡುಗೆ ಮಾಡಕ್ ಬರಲ್ಲ ಅಜ್ಜಿ, ನಂಗೆ ಈ ಒಲೆ ಗಿಲೆ ಎಲ್ಲ ಹಚ್ಚಕ್ ಬರಲ್ಲ ಅಜ್ಜಿ. ನೀನೇನು ಮಣ್ತಿಂದ? ಇಲ್ಲ ಅಜ್ಜಿ, ಹೋಗಿ ಪಂಡಿತರ ಅಂಗಡಿಗೆ ಒಂದು 4 ಮ್ಯಾಗಿ ಪ್ಯಾಕೆಟ್ ತಗೊಂಬಂದು ಮ್ಯಾಗಿ ಮಾಡ್ಕೊಂಡು ಅದು ತಿನ್ಬಿಟ್ಟೆ, ಹೊಟ್ಟೆ ತುಂಬೋಯ್ತು, ನಿದ್ದೆ ಬಂತು. ಇನ್ನು ಮಿಕ್ಕಿನಾದ್ರೆ ಏನು ಮಾಡ್ಬೇಕು? ಗಾಡಿಗೆ ಹಾಕೊಂಡು ಕೂತ್ಕೊಳ್ಳೋಣ, ಮಣ್ಣು ತಿನ್ಕೊಂಡು ಕೂತ್ಕೊಂಡೆ ನೀನೆ? ನಿಗೇನು ಜ್ಞಾನ ಬೇಡನೆ? ವಯಸ್ಸಾದವ್ರು ತಾಟ್ಕೋಗೋರೆ ಅಡುಗೆ ಮಾಡಬೇಕು ಅಂತ. ಎದ್ದೇಳ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ, ಮಾನವಾಗಿ ಹೋಗಿ ಅಡುಗೆ ಮಾಡ್ದೋ ಸರಿಯಾ, ಇಲ್ಲ ಅಂತಂದ್ರೆ ನಿಂಗೆ ಚಳಿ ಬಿಡ್ಸ್ಬಿಡ್ತೀನಿ ನೋಡ್ಕಾ. ಅಜ್ಜಿ ಇವಾಗ ನಾನು ಅಡುಗೆ ಮಾಡಿಲ್ಲ ಅಂದ್ರೆ ಏನ್ ಮಾಡ್ತೀಯ ಅಜ್ಜಿ? ಏನ್ ಮಾಡ್ತೀನಿ ಅಂದ್ರೆ ಮನೆಯಿಂದ ಆಚೆ ಹಾಕ್ತೀನಿ ನಿನ್ನ. ಓ ಹಾಕ್ಬಿಟ್ಟ ಅಜ್ಜಿ ಮನೆಯಿಂದ ಆಚೆಗೆ? ಇನ್ನ ಇಲ್ಲ, ಇವಾಗ ಹಾಕ್ತೀನಿ ಆಚೆಗೆ ನಿನ್ನ. ಸರಿ ಅಜ್ಜಿ ಆಚೆಗೆ ಹಾಕ್ಬಿಡಜ್ಜಿ. ಅಜ್ಜಿ ಇವಾಗ ಹಾಕ್ತೀಯ ಆಮೇಲೆ ಹಾಕ್ತೀಯ ಆಚೆಗೆ? ಇವಳು ಯಾವಳು ಇವಳು ತಿಕ್ಕಲ್ ಮುಂಡೆ? ಲೇ ಅಡಿಗೆ ಮಾಡಿ ನಡಿಯೇ ನಡಿಯೇ ಅಡಿಗೆ ಮಾಡು. ನಂಗೆ ಒಲೆ ಹಚ್ಚೋಕೆಲ್ಲ ಬರಲ್ಲ ಅಜ್ಜಿ, ನೀನೇನಾದ್ರೂ ಮಾಡಿಕ್ಕಿದ್ರೆ ತಿಂತೀನಷ್ಟೇ, ನಂಗೆ ಒಲೆ ಹಚ್ಚೋಕೆಲ್ಲ ಬರಲ್ಲ. ಅಲ್ಲ ಹೆಂಗ್ಸಂದ್ರೆ ಏನೋ ಒಂದು ವರ್ಷನ ಇರಬೇಡ ನೀನೀಗ? ಅಯ್ಯ ನಿಂದು ಒಂದು ಜನ್ಮನ, ಅದ್ಯಾರು ನೀನು ಹೆಂಗ್ಸಂದೋರು? ನೀವು ಹೊಟ್ಟೆ ಉದ್ದೋಗ ಹೋಗು, ಸೊಸೆ ಕಾಟ ಇಲ್ಲ ಮಗನ ಕಾಟ ಇಲ್ಲ, ನಿಂದೊಳ್ಳೆ ಕಾಟ ಆಯ್ತಲ್ಲ ನಂಕ. ಎತ್ತೋದೆ ನಿಮ್ಮ ಯಜಮಾನು? ಸ್ಕೂಲ್ಗೆ ಹೋದ, ಸ್ಕೂಲ್ಗೆ ಹೋದ. ಹ್ಞೂ ಇವಾಗ ನೀನು ನನ್ನ ಮನೆಯಿಂದ ಆಚೆ ಹಾಕ್ಬಿಟ್ಟಿದ್ಯಾ ಅಜ್ಜಿ? ಲೇ ಆಚೆ ಹಾಕಿದ್ನಲ್ಲ, ನೀವು ಓದ್ತಾ ಇರ್ಬೇಕು, ನನ್ನ ಮನೆಗೆ ನಿಂಗೆ ದಾರಿ ಇಲ್ಲ ಆಯ್ತಾ? ನೀನು ತಿನ್ಬಿಟ್ಟು ತಿನ್ಬಿಟ್ಟು ನಿದ್ದೋತಾ ಇದ್ರೆ ಇಲ್ಲಿ ಮನೆ ಕೆಲಸ ಮಾಡೋರೇ ಹೇಳು, ಒಂದಿಷ್ಟು ಇಟ್ಟು ಬಿಟ್ಟು ಇಟ್ಟು ತೊಳ್ಸಕ್ಕ ಒಂದಿಷ್ಟು ಅನ್ನ ಮಾಡೋಕ್ಕಾಗಲ್ಲ ನಿಂಗ? ಸೊಪ್ಪೆಲ್ಲ ತೊಳೆದಿಕ್ಬಿಟ್ಟು ಹೋಗಿದ್ದೀನಿ, ಒಂದೆರಡು ಸತಿ ತೊಳಿ ಅಂತ ನಾನು ಹೇಳಿದ್ರೆ ನೀನು ಮಲ್ಕೊಂಡು ನಿದ್ದೋತಾ ಇದೆಯಾ? ಅಜ್ಜಿ ಇವಾಗ ನೀನು ನನ್ನ ಮನೆಯಿಂದ ಆಚೆ ಹಾಕ್ಬಿಟ್ಟ? ನಡಿ ಆಚೆಗೆ, ನಡಿ ಆಚೆಗೆ. ಅಜ್ಜಿ ಬೇಡ ಬೇಡ ಅಜ್ಜಿ, ನನ್ನ ಮನೆಯಿಂದ ಆಚೆ ಹಾಕ್ಬೇಡ ಅಜ್ಜಿ. ಅಜ್ಜಿ ಬೇಡ ಬೇಡ ಅಜ್ಜಿ, ನನ್ನ ಮನೆಯಿಂದ ಆಚೆ ಹಾಕ್ಬೇಡ ಅಜ್ಜಿ, ನಂಗೆ ಯಾರೂ ಇಲ್ಲ ಅಜ್ಜಿ. ಏನು ನಾನು ಕಚ್ಚಿದ ಆಶೆ ನೆಟ್ಟಂಗೆ ನಾಟಕ ಮಾಡ್ತಾ ಇದೀಯಾ? ಯಾವ ನಾಟಕ ಕಂಪ್ನಿಯಿಂದ ಬಂದಿದ್ಯಾ ನೀನು? ಹಾ ಅಜ್ಜಿ, ಅಪ್ಪನ ಅಮ್ಮನ ಅಣ್ಣನ ಎಲ್ಲ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಅಜ್ಜಿ. ಇವಾಗ ನಿನ್ನ ಮನೆಯಿಂದ ಆಚೆಗೆ ಆಗ್ಬಿಟ್ಟೆ ನಾನು. ನಾನು ಎಲ್ಲಿಗೆ ಹೋಗ್ಲಿ ಅಜ್ಜಿ? ಕೆರೆಗೆ ಬೀಳ, ಬಾಯಿಗೆ ಬೀಳ ಅಜ್ಜಿ. ನಮ್ಮ ಅತ್ತೆಗೆ ಹೋಗಿ ಹೇಳ್ತೀನಿ ಅಜ್ಜಿ ನಾನು. ಅತ್ತೆ ಅತ್ತೆ ಅತ್ತೆ, ನಾನು ಕೆರೆಗೆ ಬೈಕೋ ಬಿದ್ದೋತೀನಿ ಅತ್ತೆ. ಬೋಲ್ ಸುಕ್ನ ಹಚ್ಚಿದ್ದಂಗವಳೆ ಇವಳು. ಹಾಂ, ತಾನೇ ಮನೆಯಿಂದ ಆಚ್ಕಾಗ್ತೀಯ ಆಚ್ಕಾಗ್ತೀಯ ಅಂತ ಅಂದ್ಬಿಟ್ಟು ತಾನೇ ಹತ್ಕೊಂಡು ಹೋಗ್ತಾವಳೆ. ಅಯ್ಯೋ ಒಳ್ಳೆ ಒಳ್ಳೆ ಎತ್ತು. ಹ್ಞೂ, ಬಲ್ತಾ ಅಡ್ಗಿತ್ತಿದ್ದಂಗವಳೆ ಇವಳು. ಅಂತಿಂತವಳಲ್ಲ. ಅಯ್ಯೋ ಹೋದ್ರೆ ಹೋತಳ್ ತಕ, ನಂಗೇನಾಗಬೇಕು? ಅಡುಗೆ ಮಾಡ್ಕೊಂಡು ತಿನ್ಕೊಂತೀನಿ ನಾನು. ಮ್ಯಾಗಿ ಪ್ಯಾಕೆಟ್ ತಂದಿದ್ಲಂತೆ, ಮಾಡ್ಕೊಂಡು ತಿಂದ್ಲಂತೆ. ಹೆಂಗೆ ಹೇಳ್ತಾಳೆ ನೋಡು. ಬಂದು ಸುಪ್ನಾತಿ ಬಿಡು ಅಂತಿತ್ತವಳಲ್ಲ ಇವಳು. ಎಲ್ಲಡ್ಕೆ ಮಾಡಿಸ್ಕೊಳ್ಳೇನ ಶಿವ? ಹಾಂ.
ಅಯ್ಯೋ, ನೀನು ಕೇಳಿದೆ ಅಂತ ಖರ್ಜೂರ ಎಲ್ಲ ತಂದಿದ್ದೀನಿ ನೋಡು.
ಹೌದಾ? ಅಲ್ಲಿಗೆ ಗಟ್ಟಿಗೆ ಅವೇನಾ?
ಹ್ಞೂ ಹ್ಞೂ, ಚೆನ್ನಾಗವ ಅಲ್ಲಿಗೆ ನಿಂಕ.
ನಂಗೆ ದವಡಲ್ಲಿಗೆ ಎರಡು ಬಿದ್ದೋಗ್ಬಿಟ್ಟವಪ್ಪ. ಹ್ಞೂ, ಕಟ್ಟಿಸ್ಕೊಬೇಕು.
ಕಟ್ಟಿಸ್ತೀನಿ ಬಿಡು, ಕಟ್ಟಿಸ್ತೀನಿ ಬಿಡು. ಅದಕ್ಕೇನಂತೆ, ಎರಡು ಅಲ್ದಿರ ನಾಲ್ಕು ಹಲ್ಲು, ಎಲ್ಲ ಹಲ್ಲುಗಳು ಕಿಸಾಕ್ಬಿಟ್ಟು ಹೊಸ ಹಲ್ಲುಗಳೇ ಕಟ್ಸೋಣ ಬಿಡುವ.
ನಂಗೊಂದು ಆಸೆನೋ ಶಿವ.
ಹೇಳ, ಅದೇನು ಆಸೆನೋ?
ನಿನ್ನ ಜೊತೆಗೆ ನಂದಿ ಬೆಟ್ಟಕ್ಕೆ ಹೋಗ್ಬೇಕಂತ. ಹ್ಞೂ, ಗಾಡಿ ಓಡ್ಸಕ್ಕೆ ಆತದಲ್ಲ?
ಅಯ್ಯೋ, ಗಾಡಿ ಒಳಗೆ ನಂದಿ ಬೆಟ್ಟಕ್ಕೆ ಕರ್ಕೊಂಡೋಗ್ತೀನಿ ನಡಿಯೇ. ಅದಕ್ಕೇನಂತೆ, ನಾಳೆನೇ ಹೋಗೋಣ ನಡಿಯೇ. ಇವತ್ತೇನೋ ಒತ್ತು ಮುಳುಗೋಯ್ತು, ನಾಳೆನೇ ಹೋಗೋಣ ನಡಿಯೇ.
ಹ್ಞೂ, ನಂದಿ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾನಂತೆ, ನಂದಿ ಬೆಟ್ಟಕ್ಕೆ. ಇವಳು 18 ವರ್ಷದ ಹುಡುಗಿ, ಅವನು 21 ವರ್ಷದ ಹುಡುಗನು. ಹ್ಞೂ, ಪಾಪ ಇಬ್ರು ಕೈ ಕೈ ಇಟ್ಕೊಂಡು ನಂದಿ ಬೆಟ್ಟ ಸುತ್ತಾಕ್ತಿದ್ರೆ ಆಗ್ದೇನೋ. ಇನ್ನೇನ ಶಿವ?
ಏನದೇ ನಂಜಿ ಹೇಳ್ಬೇಕು?
ಆಯಮ್ಮನು ಗೌರಮ್ಮನು ಚೆನ್ನಾಗವಳೇನಾ?
ಹ್ಞೂ, ಗೌರಮ್ಮನು ಚೆನ್ನಾಗವಳೆ, ಅಂಬುಜಮ್ಮನು ಚೆನ್ನಾಗವಳೆ. ನಾನೇನು ಇಬ್ಬರನ್ನೂ ಹೆಚ್ಚಾಗಿ ಹಚ್ಕೊಳಕ್ಕೆ ಹೋಗಲ್ಲ. ಅದ್ರಾಗೂ ನಮ್ಮ ಅಂಬುಜಿ ಅವಳಲ್ಲ, ಅವಳು ಸರಿಯಿಲ್ಲ. ಹ್ಞೂ, ಸರಿಯಿಲ್ಲ ಅವಳು. ಅದಕ್ಕೆ ನಾನು ಬಿಟ್ಬಿಟ್ಟಿದ್ದೀನಿ. ಯಾವಾಗ ನಾನು ಹಂಗೆ ಹಂಗೆ ಹೋದಾಗ ಗೌರಮ್ಮನ ಮಾತಾಡ್ಸ್ಕೊಂಬರ್ತೀನಿ. ಅಂಬೂಜಿನ ಬಿಟ್ಟೇ ಬಿಟ್ಬಿಟ್ಟಿದ್ದೀನಿ ನಾನು. ಅಷ್ಟು ಕುಚಿ ಅಷ್ಟೇ. ಹ್ಞೂ.
ಹ್ಞೂ ಹ್ಞೂನಾ? ಹ್ಞೂ, ಬರೀ ಖುಷಿ ಅಷ್ಟೇ ಇದ್ದಂಗೆ ಅವಳೆ ಅಂಬುಜೆ. ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಮೂತಿ ಮುಡ್ಡೆ ತಿಳ್ಕೊಂಡು ಓಡಾಡ್ತಾಳೆ. ಹ್ಞೂ.
ಇನ್ನು ಹೇಳ್ಬೇಕಾಗಿರೋದು ಜಾಸ್ತಿ ಅದೇ. ನಾಳೆ ನಂದಿ ಬೆಟ್ಟಕ್ಕೆ ಹೋಗ್ತಿರಲ್ಲ, ಅಲ್ಲೆಲ್ಲ ಒಂದು ಹತ್ರ ಪಾರ್ಕಾಗಿ ಕುತ್ಕೊಳ್ಳೋಣ, ಮಾತಾಡೋಣ ಇಬ್ರು, ಆಯಿತಾ?
ಮಾತಾಡೋ ಶಿವ, ಮಾತಾಡು. ನೀನು ಮದುವೆ ಆಗ್ಬೇಕಂತ ಬೋಲೆ ಆಸೆ ಇಟ್ಕೊಂಡಿದ್ನ ಶಿವ, ನೀನೇ ನನ್ನ ಒಪ್ಪಿಲ್ಲ.
ಅಯ್ಯೋ, ಇವೆರಡು ಇದ್ವಲ್ಲಮ್ಮ ನಮ್ಮ ಪ್ರಾಣಕ್ಕ. ಅದ್ರಾಗೂ ನಮ್ಮ ಅಂಬುಜಿ ಇದ್ಲಲ್ಲ, ಹ್ಞೂ, ಬೋಲ ಆದವಳ ಅವಳು, ಇನ್ನೇನಿಲ್ಲ. ಆ ಗೌರಿಗೆ ಉಳು ಬಳು ಕೊಡಲ್ಲ, ಇನ್ನು ನಿಂಕು ಕೊಡ್ತಾಳ ಕೊಡ್ತಾಳ ಹೇಳು. ಬೋಲೆ ಬಾಯಿ ನಮ್ಮ ಅಂಬುಜಿಕ. ಓ ಅಂಬುಜಿ ಬಾ, ಎಲ್ಲಡಿಕೆ ಆ ಕಡೆಗೆ ಬಾ, ಇಲ್ಲಿ ಕೂತ್ಕೊ ಬಾ. ನಂಜಿ, ಎಲ್ಲಡಿಕೆ ಮುಚ್ಚೆ ಅಂಬುಜಿ ಕೊಡು. ಖರ್ಜೂರ ಆರುವಷ್ಟು ಜಾಸ್ತಿನೇ ಹಾಕು, ಯಾಲಕ್ಕಿ ಖರ್ಜೂರ ಎಲ್ಲ, ಸುಣ್ಣ ಕಮ್ಮಿ ಹಾಕು. ಹ್ಞೂ.
ಏನು ಏನು ಬಾಕ, ಕೂತ್ಕೋ ಬಾ. ಹ್ಞೂ, ನಾನು ಅಕ್ಕನು ನಿನ್ನ ತಂಗಿ ಸರೋಗೋದಳು ಜೋಡಿ. ಹ್ಞೂ, ಮಗೆಲ್ಲ ಬೀಳ್ಸ್ಕೊಂಡು ಹೋಗೋದೆ. ನೀನು 16 ವರ್ಷದ ಹುಡುಗಿ, ನಾನು 30 ವರ್ಷದ ಹುಡುಗಿ. ಹ್ಞೂ, ಅಲ್ಲ ಹೆಂಗ್ಸು. ಅಯ್ಯೋ, ಬಿಸ್ಲಕ್ಕೆ ಹೋಗಿ ಹೋಗಿ ಮಕ ಹಂಗ ಹೋಗಿರೋದು ಬಾಕ. ನೀನು ಎಳ್ಳಾಗೆ ಇರ್ತೀಯಕ್ಕ, ಪುಣ್ಯ ಮಾಡಿರೋಳು ನೀನು. ನಾವು ಬಿಸ್ಲಕ್ಕೆ ಹೋಗಿ ಹೋಗಿ ಹಿಂಗಾಗೋಗ್ಬಿಟ್ಟದೆ. ಹ್ಞೂ, ಇವಾಗೇನೋ ಬ್ಯೂಟಿ ಪಾರ್ಲರ್ಗಳೆಲ್ಲ ಬಂದವಂತೆ, ಅಲ್ಲಿಗೆ ಹೋದ್ರೆ ಮಕ ಚೆನ್ನಾಗಿ ಮಾಡ್ತಾರಂತೆ.
ಹೌದೇ ನಂಜಿ? ಹಂಗಾರೆ ನಡಿ, ಕರ್ಕೊಂಡು ಹೋಗ್ತೀನಿ.
ಏನು ಇವಳನ್ನ ನೀನು ಬ್ಯೂಟಿ ಪಾರ್ಲರ್ ಕರ್ಕೊಂಡು ಹೋಗ್ತೀಯಾ?
ಹ್ಞೂ, ಕರ್ಕೊಂಡೋಗ್ತೀನಿ. ಅದೇನೋ ಮಾಡಿಸ್ಕೊಂತಾಳೆ ಅಂತ ಮಾಡಿಸ್ಕೊಂಡು ಬಿಡು, ಚೆನ್ನಾಗಿ ಕಾಣಿಸ್ಲಿ ಪಾಪ. ನಿಕ್ಕೇನು ಬಾಧೆನಾ?
ಅಲ್ಲಿಗೆ ಹೋದ್ರೆ ಈ ಶರ್ಮ ಎಲ್ಲನೂ ಚೆನ್ನಾಗಿ ಮಾಡ್ತಾರಂತೆ ಅಂಬುಜಿ ಅಕ್ಕ. ಹ್ಞೂ, ನೀನು ನಾನಿಬ್ರು ಹೋಗೋಣ ಬಾ. ಅಯ್ಯೋ, ನಂಗೆಲ್ಲ ಬೇಡಮ್ಮ, ನನ್ನೇನು ಯಾರು ಮೆಚ್ಚಂಗಿಲ್ಲ. ಹ್ಞೂ, ಎದ್ದೇಳು ಹೋಗು, ರಸತ್ ಮಲ್ಕೊಂತೀನಿ ಅಂದಲ್ಲ, ಮಲ್ಕೊ ಹೋಗು. ಅಯ್ಯೋ, ಆವಾಗ ಶಿವನ್ ಇರಿಲ್ಲಲ್ಲಕ್ಕೋ, ಇವಾಗ ಶಿವನ್ ಬಂದವನೇ, ಕೂತ್ಕೊಂಡು ಮಾತಾಡ್ತೀವಿ ಕಷ್ಟ ಸುಖ. ಏನ್ ಕಷ್ಟ ಸುಖ? ಏನು ಹಿಂಗೆ ಕಷ್ಟ ಸುಖ.
ಅಮ್ಮವ್, ಏನು ದೊಡಮ್ಮ, ಏನೋ ಮಾಡ್ತಾ ಇದ್ದೀರಿ?
ಅಯ್ಯೋ, ಏನು ಇಲ್ಲಪ್ಪ, ನಿಮ್ಮ ಅಪ್ಪನ ಜೊತೆಗ ಕಷ್ಟ ಸುಖ ಮಾತಾಡ್ತಾ ಇದ್ದೀನಿ.
ಅಯ್ಯೋ ಬೇಡ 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 ದೊಡಮ್ಮ, ಬೇಡ, ನೀನೇನು ಕಷ್ಟ ಸುಖ ಮಾತಾಡಬೇಡ. ಹ್ಞೂ.
ಯಾಕ ಸುಖನೇ?
ಅಮ್ಮವ್, ಕಷ್ಟ ಸುಖ ಮಾತಾಡ್ತೀನಿ ಮಾತಾಡ್ತೀನಿ ಅಂತ ಅವಳೆ. ದೊಡ್ಡ ನನಗೆ ಸುನಂದಿ ಜೊತೆ ಕಷ್ಟ ಸುಖ ಮಾತಾಡ್ತೀನಿ ಅನ್ನೋದು.
ಲೇ ಮುಚ್ಚಲೇ ಬಾಯ್ಲೇ.
ದೇವ್ರನಿಗೂ ಅಮ್ಮ ಬೇಡ ಅಂತೇಳಮ್ಮ, ಬೇಡ ಅಂತೇಳಮ್ಮ. ಏ ಏನದು ಅಪ್ಪೋ? ಅದೇ ಹ್ಞೂ, ಏನ ಅದೇ ಅದೇ ದೊಡ್ಡನ? ಹ್ಞೂ ದೊಡ್ಡನು ಸುನಂದಿ ಜೊತೆಗೆ ಹಂಗೆ ಹೇಳೋದು, ಕಷ್ಟ ಸುಖ ಮಾತಾಡ್ತೀನಿ ಕಷ್ಟ ಸುಖ ಮಾತಾಡ್ತೀನಿ ಅಂತ. ಲೇ ಮುಚ್ಚ ಬಾಯಿ, ಹಂಗೆಲ್ಲ ಮಾತಾಡ್ಕೊಡ್ದು ತಪ್ಪು. ಹಂಗಾರೆ ಅವ್ನು ಮಾತಾಡೋದ ಅದು ಬೇರೆ ಇದು ಬೇರೆ. ಏನೋ ಬಂದವಳೆ ನಂಜಿ, ಏನೋ ಕಷ್ಟ ಸುಖ ಇರ್ತದಲ್ಲ, ಅವ್ರ ಮಕ್ಕಳು ಸೊಸೆಗಳು ಏನಂದ್ರು ಎತ್ತಂದ್ರು ಏನು ಅಂತ ಅದು ಕಷ್ಟ ಸುಖ ಮಾತಾಡೋದು ನಾವು. ಹಂಗಾದ್ರೆ ಅವರು ನೀನು ಹೋಗಿ ನೀನು ಮಾಡ್ದತ್ರ, ನಾನು ಇವಾಗ ಬಂದಿದ್ದೆ ಎಲ್ಲ ಅವರಿಬ್ರು. ಅವಳು ನಿಮ್ಮ ಅಣ್ಣ ಬರೋರ್ಕು ನಾನು ಬರಲ್ಲ, ಜೊತೆಗೆ ಕರ್ಕೊಂಬತ್ತೀನಿ ಅಂತ ಅಲ್ಲೇ ಅವಳೆ. ಸರಿ ಊಟ ತಿನ್ನೋಗು. ಅದೇ ಕಷ್ಟ ಸುಖ ಮಾತಾಡೋದು ಬೇಡಪ್ಪ. ಇಲ್ಲ ಹೋಗ ನೀನು, ಇಲ್ಲ ಅಂದ್ರೆ ಸರಿ.
ಮಕ್ಕಳು ಇದೆಲ್ಲ ಕೇಳ್ಬೇಕಾ ನಿನ್ನ? ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ? ಹಾಂ, ಈ ವಯಸ್ಸಾಗ ಎರಡಕ್ಕೆ ತಟ್ಟಿಕೊಂಡು ಕುತ್ಕೊಂಡಿದ್ಯಲ್ಲ, ಎದ್ದೇಳ ಮಲ್ಕೆ ಹೋಗ್, ರಸತನ ಮಲ್ಕೊ ಹೋಗುವ.
ಅಯ್ಯೋ ನಂಜಿ ಎಷ್ಟೋ ವರ್ಷಗಳಾದ್ಮೇಲೆ ಬಂದವಳೆ, ಅವಳ ಹತ್ರ ಕೂತ್ಕೊಂಡು ವರ್ಷಕ್ಕೆ ಮಾತಾಡ್ತೀನಿ. ನೀನು ಹೋಗಿ, ನೀನು ನಿನ್ನ ಪಾಡಕ್ಕೆ ನೀನು ಇವಾಗ ನಿಂಗೇನು ತೊಂದರೆನಾ? ಏನನ್ನ ತೊಂದರೆ ಮಾಡಿದ್ರಾ? ಈಚೆ ಬಂದು ಆರಾಮಾಗಿ ಕೂತ್ಕೊಂಡು ಇಬ್ಬರು ಏನೋ ಮಾತಾಡ್ತಾ ಇದ್ರಿ ಹಿಂಗೆ. ಹ್ಞೂ ನಂಜಿನ ಯಾರು ಅನ್ಕೊಂಡಿದ್ಯಾ? ನಮ್ಮ ಅಪ್ಪನವನಲ್ಲ, ನಮ್ಮಪ್ಪನು ಅವ್ರ ಅಕ್ಕನ ಮಗಳು ಇವಳು. ನಮ್ಮ ಸೋದರಿಕೆ ನೀನು ನಮ್ಮ ಅಮ್ಮನವಳಲ್ಲ, ನಮ್ಮ ಚಿಕ್ಕಮ್ಮನ ಅವ್ರ ಅಣ್ಣನ ಮಗಳು ನೀನು. ಈ ನಂಜಿ ನಮ್ಮ ಸ್ವಂತ ಸ್ವಾದ್ರತೆ ಮಗಳು, ನಮ್ಮ ಅಪ್ಪನವ್ರ ಅಕ್ಕನ ಮಗಳು ನಂಜಿ.
ನಂಜಿನೋ ಗುಲ್ಗಂಜಿನೋ. ಹ್ಞೂ, ಏನು ಇವಳ ಹತ್ರ ಮಾತಾಡ್ಬೇಕಾಗಿಲ್ಲ. ನಾವಿದ್ದೀರಿ ಹೆಂಗ್ಸ್ರು ಸುತ್ತು ಕುತ್ಕೊಂಡು ಮಾತ್ರ ಹೇಳ್ತೀರಿ, ನೀನು ಎದ್ದು ಒಳಕ್ಕೋಗು. ಅಯ್ಯೋ ಬಿಡಕ್ಕ, ಏನು ಅದೇ ನಿಮ್ಮ ಚಿಕ್ಕಮ್ಮನ ಹಾಂ ಮುಂದಿಂದ ಹಿಂಗಾಗಿದ್ದಕ್ಕ. ಇಲ್ಲ ಅಂತಂದಿದ್ರೆ ನಾನು ಶಿವನ್ನೇ ಮದುವೆ ಆಗ್ಬಿಡ್ತಾ ಇದ್ದಕ್ಕ. ನಮ್ಮ ಅಣ್ಣ ಮಗಳನ್ನ ಮಾಡಬೇಕು ಮಾಡಬೇಕು ಅಂತ ಅಂದ್ಬಿಟ್ಟು ನಿನ್ನನ್ನು ಮಾಡ್ಕೊಂಬಂದಿದ್ದಕ್ಕ. ಆಮೇಲೆ ಶಿವನು ಅದೇನೋ ಪ್ರೀತಿ ಮಾಡ್ತಾ ಇದ್ನಂತೆ ಗೌರಮ್ಮನ್ನ. ಹ್ಞೂ, ಆ ಯಮ್ಮನ್ನು ಮಾಡ್ಕೊಂಬಿಟ್ಟ. ನಾ ಎಲ್ಲ ಹೇಳ್ದಮ್ಮ ನನ್ನ ಮೂರನೇ ಅವಳನ್ನ ಮಾಡ್ಕೊ ಅಂತ, ಅವನು ಒಪ್ಪಿಲ್ಲ. ಅದಕ್ಕೆ ಇವಾಗ ಮಾಡ್ಕೊಬೇಕಂತ ಬಂದಿದ್ದೀನೋ? ನೀನು ಒಪ್ಪಿದ್ರೆ ಮದುವೆ ಮಾಡ್ಕೊಂತೀನಿ. ಏನು ಹಂಗಲ್ಲಕ್ಕ, ಇವಾಗ ನೀನೆಲ್ಲನಕ್ಕ ಮನೆಗೆ ದೊಡ್ಡ ಸೊಸೆ, ನೀನು ಒಪ್ಪಿದ್ರೆ ಮಾಡ್ಕೊಂತೀನಕ್ಕ ಶಿವನ್ನ. ಅಮ್ಮ ತಾಯಿ, ಎದ್ದೋಗಕ್ಕ ಏನು ಕೊಡ್ಬೇಕು ನಿಂಕ?
ಬಂದಿದ್ಯಾ? ಒಂದೆರಡು ದಿನ ಇರು, ಬೇಕಾದ್ದು ಬೇಡ್ದಿದ್ದು ಮಾಡ್ಕೊಂಡು ತಿಂದ್ಬಿಟ್ಟು ಹೋಗು. ಈ ಮದುವೆ ಮಾಡ್ಕೊಳ್ಳೋದು, ಮಕ್ಕಳು ಮಾಡ್ಕೊಳ್ಳೋದು ಅವೆಲ್ಲ ಇಲ್ಲಿ ಮಾತಾಡಬೇಡ. ಇವಾಗ ನಮ್ಮ ಮನೆಗೆ ಜನ ಪಿತ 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 ಅಂತಾರೆ. ಹ್ಞೂ, ಅವ್ರಿಗೆ ಮಾಡೋಕ್ವ್ರಿಗೆ ಗೊತ್ತಿಲ್ಲ. ನಾವು ಮುಂಚೆ ಮುದ್ದಿಗೆ ಮುದ್ದಿಗಳು 50 ಮುದ್ದೆ 30 ಮುದ್ದೆ ಮಾಡ್ತಾ ಇದ್ರಿ. ಇವಾಗ 3 ಮುದ್ದೆ ಮಾಡೋಕ್ಕೂ ಸುಸ್ತಾಗಿ ಬೀಳ್ತಾರೆ. ಅವ್ರ ಹತ್ರ ನಾವು ಹೇಗ್ಬೇಕು? ಮಹಾತಾಯಿ ನಮ್ಮಮ್ಮ, ಎದ್ದು ಒಳಕ್ ಹೋಗು. ಇವಾಗ ಇರೋರ್ನೆಲ್ಲ ಸಾಕಿದ್ರೆ ಸಾಕಾಗ್ಬಿಟ್ಟದ ನಮ್ಕ.
ಅಯ್ಯೋ ಅಂಬುಜಿ, ನಾವಿಬ್ರು ಏನೋ ಮಾತಾಡ್ಕೊಂತೀರಿ, ನಿನ್ಗೆ ಯಾಕೆ ಅಂಬುಜಿ? ಒಳಕ್ಕೆ ಹೋಗು ಅಂಬುಜಿ ನೀನು.
ಹೋಗಲ್ಲ ನಾನು, ಇಲ್ಲೇ ಕೂತ್ಕೊಂತೀನಿ. ಏನು ಮಾಡ್ತೀಯಾ? ಎಲ್ಲ ಕೂತ್ಕೊಂಡು ಬಿಡ ಶಿವ. ನೀನು ಹೇಳಿದ್ಯಲ್ಲ ನಾಳೆ ನಂದಿ ಬೆಟ್ಟಕ್ಕೆ ಹೋದಾಗ ಪಾರ್ಕಾಗಿ ಕೂತ್ಕೊಂಡು ಮಾತಾಡೋಣ ಅಂತ, ಮಾತಾಡೋಣ ಬಿಡ ಶಿವ. ಹ್ಞೂ, ಹೋಗ್ತೀರಿ ನಂದಿ ಬೆಟ್ಟಕ್ಕ? ಹೋಗಿದ್ದೀರಿ ನಂದಿ ಬೆಟ್ಟಕ್ಕ?
ಅಯ್ಯೋ ಅವಳು ಹಂಗೆ ಚಿಕ್ಕ ಹುಡುಗಿಯಾಗ ಹುಚ್ಚಿನಾಯಿ ಕಚ್ಬಿಟ್ಟಿತ್ತಂತೆ, ಇವಾಗ ಅವಳು ಹಂಗೆ ಆಡ್ತಾಳೆ.
ಏನು?
ಏನೂ ಇಲ್ಲ ಅಂಬುಜಿ, ಎಲ್ಲಡಿಕೆ ಹಾಕಂತೀಯನೋ ಬಾ ಅನ್ನಿ.
ಅಯ್ಯಯ್ಯೋ, ಹೋಗಿ ಏನು ಅವನ ಮೇಲೆ ಕೂತ್ಕೊಂಡ್ಬಿಡಂಗಿದ್ಯೇ? ನನ್ನ ಗಂಡ ಮೇಲೆ ನಾನು ಕೂತ್ಕೊಂಡಿದ್ದೆ. ಅಯ್ಯಯ್ಯೋ, ಒಳ್ಳೆ ಹೆಂಗ್ ಸಮ್ಮ ನೀನು. ಹೋಗಿ ಗಂಡನ ತೊಡ ಮೇಲೆ ಕೂತ್ಕೊಂಡಿದ್ದೆಲ್ಲ, ಇಳಿ ಪಕ್ಕಕ್ಕನ ಕೂತ್ಕ. ನನ್ನ ಗಂಡ ಮೇಲೆ ನಾನು ಕೂತ್ಕೊಂಡಿದ್ದೀನಿ, ನಿಂಗೇನು ಬಾಧೆ ನೀನು? ಸೋರೋಯ್ತು ಬಿಡು, ಒಳ್ಳೆ ಹೆಂಗ್ಸು ನೀನು.
ಇಳಿಯ ಕೆಳಕ, ಅಯ್ಯೋ ಇಳಿಯ ಕೆಳಕ ಅಂಬುಜಿ, ಇಳಿಯ ಕೆಳಕ.
ಏನೋ ಶಿವ, ಈ ಕೆಲಸ ಕೊಡ್ತಾಳೆ ಇವಳು, ಹೆಂಗ ಇವಳ ಹತ್ರ ಹೇಳ್ತೀಯ ನೀನು?
ಏನು ಮಾಡಲಿ ನಂಜಿ, ಎಲ್ಲ ನನ್ನ ಹಣೆ ಪರ, ಏನು ಮಾಡೋಕ್ಕಾಗಲ್ಲ. ನಮ್ಮಮ್ಮನೋ ನಮ್ಮ ಚಿಕ್ಕಮ್ಮನೋ ನನ್ನ ತಲೆ ಮೇಲೆ ಕಲ್ಲು ಎಳೆದ್ಬಿಟ್ಲು, ಕಲ್ಲು ಸಪ್ಪಡಿ ಎಳೆದ್ಬಿಟ್ಲು, ಏನು ಮಾಡೋಕ್ಕಾಗಲ್ಲ.
ಎಳ್ದ್ಬಿಟ್ಲಲ್ಲ ಕಲ್ಸಪ್ಪಿ ನಿನ್ ತಲೆ ಮೇಲೆ ಎಳ್ದ್ಬಿಟ್ಲಲ್ಲ ನಮ್ಮತ್ತೆ.
ಅಯ್ಯೋ ಏನೋ ಅವಳು ಅಪರೂಪಕ್ಕೆ ಬಂದವಳೆ, ಒಂದೆರಡು ಮಾತು ಮಾತಾಡೋಣ ಅಂತ ನಾನು ಕೂತ್ಕೊಂಡ್ರೆ ಏನೇ ಈ ತಲೆ ತಿಂತಾ ಇದೀಯ ನೀನು? ಹಾಂ, ಏನೋ ಎರಡಕ್ಕೆ ಹಾಕೊಂಡು ಕಷ್ಟ ಸುಖ ಮಾತಾಡೋಣ ಅಂತಂದ್ರೆ ಅಬ್ಬಬ್ಬಬ್ಬಬ್ಬಾ, ನಾನು ಕಾಣೆ ಅಮ್ಮ ನಿನ್ನಂತ ಹಿಂಗ್ಸ್ನ.
ನಾನು ಅಷ್ಟೇ ನಿನ್ನಂತ ಗಂಡಸ್ನ ಕಾಣೆ. ಈ ವಯಸ್ಸಿನಾಗ ಬೇಕಾ ನಿಂಗೆ ಕುಚ ಕುಚ ನಸ ನಸ ಅಂತ?
ಅಯ್ಯೋ ಕುಸ ಕುಸ ನಸ ನಸ ಅಂತ ಯಾರಂತವ್ರೆ? ರಾಜಾರೋಷವಾಗಿ ಜೋರಾಗೆ ಮಾತಾಡ್ತಾ ಇದ್ರಲ್ಲ.
ಮನೆಗೆ ನೆಂಟ್ರು ಬಂದ್ರ ನೆಂಟ್ರನ್ನ ನೆಂಟ್ರನ್ನಾಗ ನೋಡ್ಬೇಕು. ಏನು ಪುರಸ್ಕಾರಗಳು ಸತ್ಕಾರಗಳು ನಿಂದು ಸಾಧ್ಯವಿಲ್ಲ, ನಂಜಿ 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 ಅಂತ.
ಅಯ್ಯೋ ಅಪರೂಪಕ್ಕೆ ಬಂದವ್ರೆ ನಮ್ಮ ಕಡೆ ನೆಂಟರು ಮಾತಾಡಿಸ್ತಾ ಇದ್ರೆ ನಿಂಗೇನು ಅಂಬುಜಿ ಹೊಟ್ಟೆಗೆ ಬಾಧೆ? ನಿಮ್ಮ ಕಡೆ ನೆಂಟರು ಬಂದಾಗ ನೀನು ಹಿಂಗೆ ಮಾತಾಡಿಸ್ತಾ ಇದ್ದೀಯ, ನಾನು ಏನಾನ ಮಾತಾಡ್ತೀನಾ ಹೇಳು? ನಾನು ಏನಾದರೂ ಮಾತಾಡ್ತೀನಾ? ನಂಜೆ, ನಾನು ಪಂಡಿತರ ಅಂಗಡಿ ತಕ ಹೋಗಿ ಬರ್ತೀನಿ ನಾಳೆ ನಂದಿ ಬೆಟ್ಟಕ್ಕೆ ಹೋದಾಗ. ಹಾಂ ಹ್ಞೂ, ಅಲ್ಲೇ ಮಾತಾಡೋಣ.
ಹ್ಞೂ ಸರಿ ಹೋಗ ಶಿವ, ಆಯ್ತು ಹೋಗು. ಅಕ್ಕ ಎಲ್ಲರಿಗೆ ಅಕ್ಕ ಬಾ. ಅಕ್ಕನೂ ಹುಣ್ಸಕಾಯಿ ತೊಕ್ಕುನು. ಹ್ಞೂ, ನಾನು ನಿಂಗೆ ಅಕ್ಕನಾಗ್ಬೇಕಾ? ನಮ್ಮ ಅಮ್ಮನ ವಯಸ್ಸಾಗದ್ ನಿಂಕ. ಹ್ಞೂ, ಅಕ್ಕ ಅಕ್ಕ ಅಂತಾಳೆ ನನ್ನ. ಅಯ್ಯೋ ಬೇಜಾರು ಮಾಡ್ಕೊಂಬೇಡ ಅಕ್ಕ. ಇನ್ನೊಂದ್ಕಿತ ಏನೋ ಲಕ್ಕ ಲಕ್ಕ ಅಂದಿದ್ದೆ ಅಂದ್ರೆ ನಿಂಕ ತಕ ತಕ ಅಂತ ಬಾಚ್ಬಿಡ್ತೀನಿ ನೋಡ್ಕ. ಹೋಗ. ಅತ್ತೆ ಅತ್ತೆ, ಯಾವೂರ್ಲೆ ಅಮ್ಮಯ್ಯ ನಿಂದು? ಅಜ್ಜಿ ಯಾವೂರು ನಿಂದು? ನಂದು ಬೆಂಗಳೂರು ಅಜ್ಜಿ. ಅದೇನೋ ಸರಸ್ವತಿ ಅವ್ರ ಮನೆ ಮುಂದೆ ಬಂದು ಕೂತ್ಕೊಂಡು ಮಾತಾಡ್ತಾ ಇದೀಯಾ, ಅಳ್ತಾ ಇದೀಯಾ ಯಾಕೆ? ಕೈಲಾಸು ನಾನು ಮದುವೆ ಮಾಡ್ಕೊಂಡಿದ್ರ ಅಜ್ಜಿ. ಓಹೋ, ಕೈಲಾಸು ಮದುವೆ ಆಗೋಯ್ತೇನೋ? ಹ್ಞೂ ಅಜ್ಜಿ ಆಗೋಯ್ತು. ಯಾವೂರು ಹುಟ್ಟದ ಮನೆ? ಬೆಂಗಳೂರು. ಓ, ನಿಮ್ಮ ಅಪ್ಪನೋ ನಿಮ್ಮ ಅಮ್ಮನೋ ನಿನ್ ಕೂಡ ಹುಟ್ಟೋರು ಎಲ್ಲ ಅವರಾ? ಅವ್ರಜ್ಜಿ, ನಮ್ಮ ಅಪ್ಪನ ದೊಡ್ಡ ಶ್ರೀಮಂತನು. ಮತ್ತೆ ಹೋಗಿ ಹೋಗಿ ಕೈಲಾಸದ ಮದುವೆ ಆಗಿದೆಯಲ್ಲ ನೀನು? ಪ್ರೀತಿ ಅಜ್ಜಿ, ಪ್ರೀತಿಕ ಕಣ್ಣಿಲ್ಲಂತೆ. ಹೌದಾ?
ಯಾರವಳು ಪ್ರೀತಿ? ನಿನ್ ತಂಗಿನ ನಿಮ್ಮ ಅಕ್ಕನ? ಪ್ರೀತಿ ಅಜ್ಜಿ, ಪ್ರೀತಿ. ಅದೇ ಯಾರದು ಪ್ರೀತಿ? ಹೋಗ್ಬಿಡ್ ಬಾಯ್ ಮುನ್ನಾಕ. ಲವ್ ಲವ್, ಹ್ಞೂ ಲವ್ ಲವ್, ಸರಿ ಸರಿ ಸರಿ. ಈ ಪ್ರೀತಿ ಪ್ರೇಮ ಅಂತ ಎಲ್ಲ ಹೆಸ್ರಿಗೆ ಬಂದ್ಬಿಟ್ಟವಲ್ಲಮ್ಮ, ಅದಕ್ಕೆ ತಿಳಿಯಲ್ಲ. ಹ್ಞೂ, ಇದಾಕೆ ಹಿಂಗೆ ಹೇಳ್ತಾ ಇದೀಯಾ? ಏನಾಯ್ತು? ನಮ್ಮತ್ತೆ ನನ್ನ ಮನೆಗೆ ಸೇರ್ಸ್ಕೊಂಡಿಲ್ಲ ಅಜ್ಜಿ. ಕಾಮಾಕ್ಷಮ್ಮ ಅಜ್ಜಿ ಅವ್ರ ಮನೆಗಿದ್ದೆ ನಾನು. ಕಾಮಾಕ್ಷಮ್ಮ ಅಜ್ಜಿ ಮನೆಯಿಂದ ಆಚೆ ಹಾಕ್ಬಿಟ್ಲು. ನಮ್ಮ ಯಜಮಾನು ಸ್ಕೂಲ್ಗೆ ಹೋಗೋಣ ಕೆಲ್ಸಕ್ಕ, ಅದಕ್ಕೆ ಇಲ್ಲಿ ಬಂದು ಕೂತ್ಕೊಂಡಿದ್ದೀನಿ ಅಜ್ಜಿ. ನಮ್ಮತ್ತೆ ಮನೆಗೆ ಸೇರ್ಸ್ಕೊಳಲ್ಲ ಅಂದ್ಲು. ಹೌದಾ? ಪಾಪ ಎಷ್ಟು ಚೆನ್ನಾಗವಳು ನೋಡಿ ಲಕ್ಷ್ಮಣ ಹುಡುಗಿ. ಸರಸ್ವತಿ ಒಳಗೆ ಮನೆಗೆ ಸೇರ್ಸ್ಕೊಂಡಳೆ. ಬರಬೇಡ ಬರಬೇಡ ಅಂತೇಳಿ ಅಜ್ಜಿ ನಮ್ಮತ್ತೆ. ನಾನು ಮಾತಾಡ್ತೀನಿ ತಡಿ ಸರಸ್ವತಿ ಹತ್ರ, ಅಳ್ಬೇಡ ಸುಮ್ಮನೆ ಇರು.
ಮುಂದುವರಿಯುವುದು.